ಅದರ ಪ್ರಯುಕ್ತ ನಾವೇನೆಲ್ಲ ಕೆಲಸ ಮಾಡಬೇಕು ಅಂತ ಈಗಾಗಲೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ನಿಕಟಪೂರ್ವ ಮಂಡಳ ಅಧ್ಯಕ್ಷರು, ಹಾಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನೆಲ್ಲರ ಚಲನ್ ಕುಮಾರ್ ಅವರಿದ್ದಾರೆ. ಶಕ್ತಿ ಕೇಂದ್ರದ ಪ್ರಮುಖರಾದ ಉಜ್ಜಗಡ ಸುನೀಲ್ ಅವರು ನಮ್ಮೊಂದಿಗಿದ್ದಾರೆ. ಅಯೋಧ್ಯ ಚಲೋ ಕಾರ್ಯಕ್ರಮದ ಸಂಚಾಲಕರು ಉಪಾಧ್ಯಕ್ಷರಾದ ಕಿರಣ್ ಗಣಪತಿ ಅವರಿದ್ದಾರೆ. ಹಾಗೆ ಮಾಜಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯು ಹಾಗೆ ಜಿಲ್ಲೆಯ ಕೃಷಿ ಮೋರ್ಚಾ ಅಧ್ಯಕ್ಷರಾದ ಪ್ರವೀಣ್ ರವರು ನಮ್ಮೊಂದಿಗಿದ್ದಾರೆ. ಗೋಡೆ ಬರಹದ ಸಂಚಾಲಕರಾದ ಲಕ್ಷ್ಮಣ ಕಬೀರ್ ದಾಸ್ ನಮ್ಮೊಂದಿಗಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯನಿ ಹಾಲಿ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದ ಭವ್ಯರವರು ನಮ್ಮೊಂದಿಗಿದ್ದಾರೆ. ಹಾಗೆ ವಿರಾಜಪೇಟೆ ಮಂಡಲದ ಎರಡು ಪ್ರಧಾನ ಕಾರ್ಯದರ್ಶಿಗಳು ಉಜ್ಜಡ ಮಂಜು ಅವರು, ಪುಟ್ಟಡ ಅಜಿತ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಪಂಚಾಯಿತಿಯ ಅಧ್ಯಕ್ಷರು, ಪಂಚಾಯಿತಿ ಸದಸ್ಯರು, ಬೂತ್ ಸಮಿತಿಯ ಸರ್ವ ಸದಸ್ಯರು. ಈಗ ನಿಮಗೊಂದು ಅನ್ಯಾಯ ಆಗಿದೆ VSSN ವಿಚಾರದಲ್ಲಿ, ಅದ್ರ ಬಗ್ಗೆ ನಾವು ಲಾಸ್ಟಿಗೆ ಚರ್ಚೆ ಮಾಡೋಣ. ಇನ್ನು ಸ್ವಲ್ಪ ಜನರು ಬರ್ಬೇಕಾಗುತ್ತೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ನಿಮ್ಗೆ ಗೊತ್ತಿರುವ ಹಾಗೆ ಒಂದು ಕಾರ್ಯಕರ್ತರ ಪಕ್ಷ ಇದು. ನಾಯಕರು ಹಾಕೊಂಡು ಹೋಗ್ತಾರೆ. ತಳಮಟ್ಟದಲ್ಲಿ ಕಾರ್ಯಕರ್ತರಿದ್ದರೆ ಮಾತ್ರ ನಾಯಕರಾಗೋದು, ಪಾರ್ಟಿ ಬಲಪಡಿಸೋದು. ಹಾಗಾಗಿ ಬೂತ್ ಮುಖ್ಯ, ಬೂತ್ ಬಲಪಡಿಸಬೇಕು. ತದನಂತರ ಶಕ್ತಿ ಕೇಂದ್ರ, ತಾಲೂಕು, ಜಿಲ್ಲೆ, ಹಾಗೆ ರಾಜ್ಯ, ರಾಷ್ಟ್ರ. ಅದಾದ ನಂತರ ನೀವು ಕಳ್ಕೊಂಡಿದ್ದೀವಿ, ರಾಜ್ಯದಲ್ಲಿ ವಿರೋಧ ಪಕ್ಷ ಸ್ಥಾನದಲ್ಲಿ ಇದ್ದೀವಿ. ಮೊದಲು ಏನಾದರೂ ತೊಂದರೆ ಆಗ್ತಾ ಇದ್ರೆ ಹೋಗಬೇಡ MLA ಅಂತ ನಾವು ಮಾತಾಡ್ತಿದ್ವಿ. ಈಗ ಆ ಪರಿಸ್ಥಿತಿ ಇಲ್ಲ. ಏನಾದರೂ ನಾವು ಕಾರ್ಯಕರ್ತರೇ ಮುಂದೆ ಹೋಗಿ ಒಂದು ಪ್ರೊಟೆಸ್ಟ್ ಮಾಡೋದು, ಮುತ್ತಿಗೆ ಹಾಕೋದು, ಇಂಥ ವಿಚಾರ ಆಗಬೇಕು. ಅದಾಗಬೇಕಂತ ಹೇಳಿದ್ರೆ ಬೂತ್ ಮಟ್ಟದಲ್ಲಿ ನಾವು ಸದೃಢದಿಂದ ಶಕ್ತಿಯನ್ನು ತೋರಿಸ್ಬೇಕು. ಹಾಗಾಗಿ ಎಲ್ಲರೂ ತಾವುಗಳು ದಯವಿಟ್ಟು ಕೈ ಜೋಡಿಸಬೇಕಾಗಿ ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈಗಾಗಲೇ ಹೋದ ವಾರ ನಾವು RMCಲಿ ಒಂದು ತುರ್ತಾದ ಒಂದು ಮೀಟಿಂಗ್ ಅನ್ನು ಮಾಡಿದ್ವಿ. ಅದು ಗ್ರಾಮ ಚಲೋ ಅಭಿಯಾನ. ಈ ಗ್ರಾಮ ಚಲೋ ಅಭಿಯಾನದಲ್ಲಿ ನಮ್ಮ ಸಂಚಾಲಕರಾಗಿ ಜಿಲ್ಲೆಯ ಉಪಾಧ್ಯಕ್ಷರಾದ ಅರುಣ್ ಭೀಮಯ್ಯನವರಿದ್ದಾರೆ. ಹೋದ ಸಲ ಎಲ್ಲ ನಮ್ಮನ್ನು ಒಂದು ತಾಲೂಕಿನಿಂದ ಇನ್ನೊಂದು ತಾಲೂಕಿಗೆ ಹೋಗಿ 6-6 ದಿವಸ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ವಿ. ಆದರೆ ಈ ವರ್ಷ ಇದೇ ಬೂತಿನಿಂದ ಪಕ್ಕದ ಪಂಚಾಯತಿ ಒಂದು ಬೂತ್ಗೆ ನಮ್ಮನ್ನು ವರಿಷ್ಠರನ್ನ ಹಾಕ್ತಾರೆ. 24 ಗಂಟೆಗಳ ಕಾಲ ನಾವು ಹೋಗಿ ಕೆಲಸ ಮಾಡಬೇಕು. ಈ ಗ್ರಾಮ ಚಲೋ ಅಭಿಯಾನದಲ್ಲಿ ಮೋದಿಯವರು ಕೇಂದ್ರದಿಂದ ಪ್ರತಿಯೊಂದು ಮನುಷ್ಯನಿಗೆ ಏನೆಲ್ಲ ಬೆನಿಫಿಟ್ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದ ಏನೆಲ್ಲ ಸೌಲಭ್ಯ ಇದೆ, ಇದನ್ನು ಓದ್ಕೊಂಡು ಹೋದರೆ ಒಂದು ಇಡೀ ದಿವಸ ಸಾಲದು ನಮಗೆ. ಆದ್ದರಿಂದ ಸಮಯದ ಅಭಾವ ಇರುವುದರಿಂದ ನಾನು ಇದನ್ನು ನಿಮಗೆ ಕೊಡ್ತೀನಿ. ತಾವುಗಳು ದಯವಿಟ್ಟು ಪ್ರಮುಖರು ಯಾರಿದ್ದಾರೆ, ಅಧ್ಯಕ್ಷರು ಗೊತ್ತಿದೆ, ಅವ್ರನ್ನ ಕರ್ಕೊಂಡು ತಮ್ಮ 6 ಬೂತ್ ಏನಿದೆ ಆ ಬೂತ್ಗಳಿಗೆ ಹೋಗಿ ಈಗಾಗಲೇ ಕಾರ್ಯಕ್ರಮವನ್ನು ಚಾಲನೆ ಕೊಡಬೇಕಾಗಿ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತೇನೆ. ಮತ್ತೊಂದು ಅಭಿಯಾನ ಗೋಡೆ ಬರಹ ಅಭಿಯಾನ. ಅದು ಆಲ್ರೆಡಿ ಸ್ಟೆನ್ಸಿಲ್ಸ್ ಅನ್ನು ಕೊಟ್ಟಿದ್ದೀವಿ ನಿಮಗೆ. ಆ ಸ್ಟೆನ್ಸಿಲ್ಸ್ ಅನ್ನು ಕನಿಷ್ಠ ಪಕ್ಷ ಒಂದು ಬೂತಲ್ಲಿ 5 ಜಾಗದಲ್ಲಿ, ಪ್ರೈವೇಟ್ ಪ್ರಾಪರ್ಟಿ, ಪಬ್ಲಿಕ್ ಪ್ರಾಪರ್ಟಿ ಅಲ್ಲ, ಮತ್ತೆ ಬೂತಿನಿಂದ 200 ಮೀಟರ್ ಅಂತರದಲ್ಲಿ ಒಂದು ತಾವರೆ ಹೂವು ಮತ್ತೆ ಅದಕ್ಕೆ ಒಂದು ಮತ್ತೊಮ್ಮೆ ಮೋದಿ ಅಂತ ಇದನ್ನೊಂದು ಪೇಂಟ್ ಮಾಡಿ ಜನರು ಸೇರಂತ ಜಾಗದಲ್ಲಿ, ಆ ಜಾಗದಲ್ಲಿ ತಾವು ಅದನ್ನು ಪೇಂಟ್ ಮಾಡಿ ಜನರಿಗೆ ಆಕರ್ಷಿಸಬೇಕಾಗಿ ಮತ್ತೊಂದು ಅಭಿಯಾನದ ಚಾಲನೆಯನ್ನು ಕೊಡಬೇಕು ಅಂತ ಅದರ ಸಂಚಾಲಕರು ಕಬೀರ್ ದಾಸ್ ಅವರಿದ್ದಾರೆ. ಮತ್ತೊಂದು ಫಲಾನುಭವಿಗಳ ಸಂಪರ್ಕ ಅಭಿಯಾನ ಅಂತ ಇದರ ಸಂಚಾಲಕರು ದಿವ್ಯ ಮೇಡಮ್ ಅವರಿದ್ದಾರೆ. ಇದು ಏನಂದ್ರೆ, ನಾವಿಲ್ಲಿ ಕೂತವರಷ್ಟೇನೆ, ನಮಗೆ ಒಂದಲ್ಲ ಒಂದು ವಿಧದಲ್ಲಿ ಕೇಂದ್ರ ಸರ್ಕಾರದಿಂದ ನಮಗೆ ಲಾಭ ಪಡೆದಿದ್ದೇವೆ. ಉದಾಹರಣೆಗೆ ರೈತರಿಗೆ 2000 ರೂಪಾಯಿ ನೇರ ಪ್ರಧಾನಿ ಮೋದಿಯವರಿಂದ ನಮ್ಮ ಖಾತೆಗೆ 2000 ರೂಪಾಯಿ ಬರುವಂಥದ್ದು. ಈಗ ನನಗೂ ಬರ್ತಾ ಇದೆ, ನಮಗೆಲ್ಲರಿಗೂ ಬರ್ತದೆ. ಹಾಗೆ ಒಂದಲ್ಲ ಒಂದು ವಿಧದಲ್ಲಿ ನಾವು ಕೇಂದ್ರ ಸರ್ಕಾರದಿಂದ ಲಾಭವನ್ನು ಪಡೆಯುತ್ತಿದ್ದೇವೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರು ಸರಳ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿದ್ರೆ, ಅದ್ರಲ್ಲಿ ನಮ್ಮ ಹೆಸರು ಎಂಟರ್ ಮಾಡಿದ್ರೆ ನಮಗೆ ಕೇಂದ್ರ ಸರ್ಕಾರದಿಂದ ಯಾವುದೆಲ್ಲ ಅನುದಾನ, ಯಾವುದೆಲ್ಲ ಸೌಲಭ್ಯ ಲಭ್ಯ ಆಗಿದೆ ಅಂತ ಬರ್ತದೆ. ಅದನ್ನು ನಾವು ಮನೆ ಮನೆಗೆ ಹೋಗಿ ನಾವು ವೋಟರ್ಸ್ ಅನ್ನು ಮುಟ್ಟಬೇಕು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಒಳ್ಳೆಯ ಒಂದು ಆಡಳಿತವನ್ನು ಕೊಟ್ಟು 11 ತಿಂಗಳಿಗೆ ಸರ್ಕಾರವನ್ನು ಡಿಸಾಲ್ವ್ ಮಾಡ್ತಾರೆ. ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ, ಮತ್ತೆ ರೀ ಎಲೆಕ್ಷನ್ಗೆ ಹೋಗೋಣ ಅಂತ. ಜನರಲ್ಲಿ ಏನ್ ಮಾಡ್ತಾರೆ, ಹೌದು ವಾಜಪೇಯಿ ಒಳ್ಳೆ ಕೆಲಸ ಮಾಡಿದ್ದಾರೆ, ನಾವು ಎಲೆಕ್ಷನ್ಗೆ ಹೋಗೋಣ, ಮೆಜಾರಿಟಿ ಸಿಂಗಲ್ ಇದರಲ್ಲಿ ಬರಲಿ ಅಂತ ಹೇಳ್ಬಿಟ್ಟು ವಾಜಪೇಯಿ ಅವರು ಎಲೆಕ್ಷನ್ ಹೋಗ್ತಾರೆ. ಪರಿಣಾಮ ಏನಾಗ್ತದೆ, ವಾಜಪೇಯಿ ಅವರು ಸೋಲ್ತಾರೆ. ಸೋತುವಾಗ ವಾಜಪೇಯಿ ಹೇಳ್ತಾರೆ, ನಾ ಸೋತಿದ್ದಲ್ಲ, ಕಾರ್ಯಕರ್ತರು ಸೋತಿದ್ದು ಅಂತ. ಈಗ ಎಲ್ಲಿ ಹೋಗುವಾಗ ಫಾರಿನ್ ಇಂದ ಮಕ್ಕಳು ಫೋನ್ ಮಾಡ್ತಾರೆ, ಅಪ್ಪ ಮೋದಿ ಓಟ್ ಹಾಕ್ಬೇಕು, ಅಮ್ಮ ಮೋದಿ ಓಟ್ ಹಾಕ್ಬೇಕು, ಎಲ್ಲರೂ ಮೋದಿ ಒಂದು ವಿಶ್ವಗುರು. ಈಗ ಮೋದಿ ಆ ಕೆಲಸ ಮಾಡಿದ್ರೆ, ಮೋದಿ ಈ ಕೆಲಸ ಮಾಡಿದ್ರೆ ಎಲ್ಲ ಹೇಳ್ಕೊಂಡು ಹೋಗ್ತೀವಿ. ಆದ್ರೆ ಇದು ವೋಟರ್ಸ್ಗೆ ಮುಟ್ಟದೋದ್ರೆ ಪರಿಣಾಮ ಏನಾಗ್ತದೆ? ಹೋದ್ಸಲ ಎಲೆಕ್ಷನ್ ಅಲ್ಲಿ ಏನಾಯ್ತು, ಏನ್ ಆಟ ಆಡ್ತು, 4000 ಓಟಲ್ಲಿ ಸೋಲ್ ದೊಡ್ಡ ವಿಚಾರ ಏನಲ್ಲ. KG ಬೋಪಯ್ಯನವರು ಎಷ್ಟು ಅನುದಾನ ತಂದಿದ್ದಾರೆ ಕೊಡಗಿಗೆ, ಅದನ್ನೆಲ್ಲ ಮರೆತು ಮೈ ಮರೆತು ನಾವು 100% ಕೆಲಸ ಮಾಡಲಿಲ್ಲ ಹೋದ್ಸಲಿ. ಅದು ಆಗ್ಬಾರ್ದು. ಅದಕ್ಕಾಗಿ ಈ 3 ಅಭಿಯಾನವನ್ನು ತಾವುಗಳು ದಯವಿಟ್ಟು ಮನಪೂರ್ವಕವಾಗಿ ಒಂದೇ ತಾಯಿಯ ಮಕ್ಕಳಾಗೆ ಕೆಲಸ ಮಾಡಬೇಕು, ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ, ಹಾಗೆ 28ನೇ ತಾರೀಕು ಸೆರೆನಿಟಿ ಹಾಲ್ ಅಲ್ಲಿ ವಿರಾಜಪೇಟೆಯಲ್ಲಿ ವಿರಾಜಪೇಟೆ ಮಂಡಳದ ಪದಗ್ರಹಣ ಕಾರ್ಯಕ್ರಮ ನಡೀತದೆ. ತಾವುಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಮತ್ತೆ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಲೋಕಸಭಾ ಉಸ್ತುವಾರಿಗಳಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಕಳೆದ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದರು. ಅವರಿಗೆ ಈಗ ಕೊಡಗು ಮೈಸೂರು ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ. ನಮ್ಮ ಪ್ರತಾಪ್ ಸಿಂಹನವರು ಸಂಸದರು 10 ವರ್ಷ ಏನೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅವರು ಒಂದು ರಿಪೋರ್ಟ್ ಕಾರ್ಡ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಆ ರಿಪೋರ್ಟ್ ಕಾರ್ಡ್ ನಮ್ಮಲ್ಲಿದೆ. ಕೊಡಗಿಗೆ ಮೈಸೂರಿಗೆ ಏನೆಲ್ಲ ಮಾಡಿದ್ದಾರೆ. ಈಗ ಹೇಳ್ತಾರೆ ಸಂಸದರು ಏನ್ ಮಾಡಲಿಲ್ಲ, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ ಅಂತ. ಇದರಲ್ಲಿ ಫುಲ್ ಕಂಪ್ಲೀಟ್ ಡೀಟೇಲ್ ಇದೆ. ತಾವುಗಳು ಇದನ್ನೆಲ್ಲ ತಗೊಂಡು ಯಾವುದೇ ಫಂಕ್ಷನ್ ಅಲ್ಲಿ ಅಲ್ಲಿ ಇಲ್ಲಿ ಕಾಣುವಾಗ ಜನರಿಗೆ ಎದುರು ಉತ್ತರ ಕೊಡಬೇಕು. ಏನ್ ಮಾಡ್ಲಿಲ್ಲ ನಮ್ಮ MP, ಎಲ್ಲ ಕೆಲಸ ಮಾಡಿದ್ದಾರೆ ನೋಡಿ, ಇನ್ನು ಮುಂದೆನೂ ಏನೆಲ್ಲ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅದೆಲ್ಲ ಇದರಲ್ಲಿ ಇದೆ. ದಯವಿಟ್ಟು ತಾವುಗಳು ಈ ಸಭೆ ಮುಗಿದ ನಂತರ ಇದನ್ನು ತಗೊಂಡು ಚೆನ್ನಾಗಿ ಓದಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹಾಗೆ ನನ್ನ ಮಾತು ಮುಗಿಸ್ತೀನಿ. ಇದಾದ್ಮೇಲೆ VSSN ಬಗ್ಗೆ ಮಾಜಿ ಅಧ್ಯಕ್ಷರು ಇದ್ದಾರೆ, ಚರ್ಚೆ ಮಾಡೋಣ.
ಹೇಳಿದ್ದಾರೆ. ಮುಂಬರುವ ಚುನಾವಣೆ ದೃಷ್ಟಿಯಿಂದ ತಾವೆಲ್ಲರೂ ಮುಂದಿನ ಒಂದೆರಡು ತಿಂಗಳ ಕಾಲ ಮತ್ತಷ್ಟು ಕೆಲಸ ಮಾಡೋದರ ಮೂಲಕ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೂರನೇ ಬಾರಿ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡಬೇಕು. ಆ ಮೂಲಕ ಈಗಾಗಲೇ ಬಹಳಷ್ಟು ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ರಾಮ ಮಂದಿರ ಇರ್ಬೋದು, 370 35 ಅಬಾಲಿಷನ್ ಇರ್ಬೋದು, ಅನೇಕ ದೇಶ ಮತ್ತು ವಿದೇಶಗಳಲ್ಲಿ ಅನೇಕ ಕಾರ್ಯಕ್ರಮ ಮಾಡೋದರ ಮೂಲಕ ಜನರ ಒಂದು ಮನಸ್ಸನ್ನು ಗೆಲ್ಲುವಂಥ ಕೆಲವೊಂದು ಕೆಲಸ ಮಾಡಿದ್ದಾರೆ. ಹಾಗೆ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಕೆಲಸಗಳು ಮಾಡಲಿಕ್ಕೆ ಬಾಕಿ ಇದೆ. ಮಥುರಾ ಇರ್ಬೋದು, ಕಾಶಿ ಇರ್ಬೋದು, ಜ್ಞಾನವ್ಯಾಪಿ ಇರ್ಬೋದು, ಇಂಥ ಅನೇಕ ಮೊಘಲರ ಕಾಲದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಾಲದಲ್ಲಿ ಧ್ವಂಸವಾಗಿರುವಂಥ ಮಂದಿರಗಳು ಮತ್ತೆ ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ಇವತ್ತೇನು ಕಾರ್ಯೋನ್ಮುಖರಾಗಿದ್ದಾರೆ. ಅದಕ್ಕೆ ತಾವೆಲ್ಲ ಬೆಂಬಲ ನೀಡುವುದರ ಮೂಲಕ ತಾವೆಲ್ಲ ತಮ್ಮ ತಮ್ಮ ಬೂತಲ್ಲಿ ಕೆಲಸ ಮಾಡೋದ್ರೊಂದಿಗೆ ಈ ಗ್ರಾಮೋತ್ಸವವನ್ನು ಎಲ್ಲ ಮನೆ ಮನೆ ಹೋದರ ಮೂಲಕ ಏನು ಸಾಹಿತ್ಯ ಕೊಟ್ಟಿದ್ದಾರೆ ಅದನ್ನು ತಲುಪಿಸುವಂಥ ಕೆಲಸ ಆಗಬೇಕು, ಗೋಡೆ ಬರಹಗಳಾಗಬೇಕು, ಫಲಾನುಭವಿಗಳ ಸಂಪರ್ಕ ಮಾಡುವಂಥದ್ದು. ಪ್ರತಿ ಮನೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಫಲಾನುಭವಿ ಸಿಕ್ಕೇ ಸಿಗ್ತಾರೆ ನಮಗೆ. ಕಿಸಾನ್ ಸಮ್ಮಾನ್ ಇರ್ಬೋದು, ಉಜ್ವಲ ಗ್ಯಾಸ್ ಇರ್ಬೋದು, ಬೇರೆ ಬೇರೆ ಯೋಜನೆಗಳು ಪಡ್ಕೊಂಡಿದ್ದಾರೆ. ಅವರೆಲ್ಲ ಭೇಟಿ ಮಾಡೋದ್ರೊಂದಿಗೆ ಅವರು ಮತ್ತೆ ಭಾರತೀಯ ಜನತಾ ಪಾರ್ಟಿ ಮತ ಹಾಕಿಸಬೇಕು. ನರೇಂದ್ರ ಮೋದಿ ಅವರನ್ನು ಗೆಲ್ಲಿಸಬೇಕಾದ್ರೆ ಇಲ್ಲಿ MP ಅವರು ಆಯ್ಕೆಯಾಗಿಯೇ ಹೋಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಕೆಲಸ ಮಾಡಿ ಕೇಳಿಕೊಳ್ಳುತ್ತಾ, ಹಾಗೆ ಕಳೆದ 4 ವರ್ಷ 2 ತಿಂಗಳ ಕಾಲ ಮಂಡಲಾಧ್ಯಕ್ಷ ಕೆಲಸ ಮಾಡುವಾಗ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಾ. ತಮ್ಮೆಲ್ಲರ ಸಹಕಾರದಿಂದ ಒಂದಷ್ಟು ಕೆಲಸ ಮಾಡಿ ಸಾಧ್ಯವಾಗಿದೆ. ಏನು ಹುದಿಕೇರಿ ಗ್ರಾಮ ಪಂಚಾಯತ್ ಇವರೆಗೆ ಪೂರ್ಣವಾಗಿ ಗೆದ್ದಿಲ್ಲ, 16 16 ಸ್ಥಾನ ಗೆಲ್ಲುವಂಥ ಒಂದು ಕೆಲಸ ತಮ್ಮಿಂದ ಆಗಿದೆ ಅವತ್ತು. ಅದು ಅದೇ ರೀತಿ ಮುಂದುವರಿಯಬೇಕು. ಮುಂಬರುವ ದಿನಗಳಲ್ಲಿ ನೂತನ ಅಧ್ಯಕ್ಷರು ಅದೇ ಥರ ಸಹಕಾರ ಕೊಡೋದ್ರೊಂದಿಗೆ ಮತ್ತಷ್ಟು ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ತಾವೆಲ್ಲ ಸಹಕರಿಸಿ ಅಂತ ಕೇಳಿಕೊಳ್ಳುತ್ತಾ ಅವಕಾಶವನ್ನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಲೋಕಸಭಾ ಚುನಾವಣೆಯ ಅಂಗವಾಗಿ ಶಕ್ತಿ ತುಂಬುವಂಥ ಕೆಲಸನ ಹೊಸ ಶಕ್ತಿ ಕೇಂದ್ರದ ಪ್ರಮುಖರು ಈಗ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತು, ಕಳೆದ ನಮ್ಮ ಚುನಾವಣೆಯಲ್ಲಿ MLA ಚುನಾವಣೆಯಲ್ಲಿ 2 ಸ್ಥಾನವನ್ನು ನಾವು ಸೋತಿದ್ದೇವೆ. ಸೋತಿದ್ದಕ್ಕೆ ಹಲವಾರು ಕಾರಣಗಳಿದೆ. ಆದರೆ ಸೋಲು ನಾಯಕರಿಂದ ಸೋಲಾಗಿದ್ದಲ್ಲ, ನಾಯಕರಿಂದನೂ ಸೋಲಾಗಿದೆ, ನಮ್ಮದೇ ತಪ್ಪು ಅಂತ ಹೇಳಿ ನಮಗೆ ಇವಾಗ ಗೊತ್ತಾಗುವಂಥ ಸನ್ನಿವೇಶ ಬಂದಿದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ವಿಶ್ವಗುರು ಮೋದಿ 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 ಅಂತ ಹೇಳಿ 10 ಜನರಿಗೆ ನಾವು ಪ್ರಚಾರವನ್ನು ಕೊಡ್ತೀವಿ. ಆದರೆ ಮೋದಿಯ ಚುನಾವಣೆಯಲ್ಲಿ ನಾವು ಯಾವ ಥರ ಗೆಲ್ಲಿಸಬೇಕು, ಯಾವ ಥರ ತಂತ್ರವನ್ನು ರೂಪಿಸಬೇಕು ಅಂತೇಳಿ ತಮಗೆಲ್ಲ ತಿಳಿದಿರುವಂಥ ವಿಷಯ. ಆರ್ಟಿಕಲ್ 370ಯನ್ನು ಕೇಂದ್ರ ಸರ್ಕಾರವು ಎರಡನೇ ಬಾರಿ ಬಂದಾಗ ತದನಂತರ ಇಮಿಡಿಯೇಟ್ ಆರ್ಟಿಕಲ್ 370ಯನ್ನು ರದ್ದು ಮಾಡಿ ಇದೇ ಅಮಿತ್ ಶಾದ ನೇತೃತ್ವದಲ್ಲಿ ಯಾವ ಥರ ಕಾರ್ಯರೂಪಿಸಿದ್ದಾರೆ ಅಂತ ಹೇಳಿದ್ರೆ ಯಾರಿಗೂ ಚಿಂತೆ ಮಾಡೋಕ್ಕಾಗೋದಿಲ್ಲ. ಆದರೆ ದೇಶನ ಒಂದುಗೂಡಿಸುವಂಥ ಕೆಲಸ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಸರ್ಕಾರ ಮಾಡಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ನೋಡಿ, ಇತ್ತೀಚಿನ ನಡೆದ ಎಲ್ಲ ಸಭೆಯಲ್ಲಿ ಅವ್ರು ಹೇಳ್ತಾರೆ ದೇಶವನ್ನು ವಿಭಜನೆ ಮಾಡಬೇಕು, ವಿಭಜನೆ ಮಾಡಿ ಆಡಳಿತ ಮಾಡುವಂಥ ತಂತ್ರ ರೂಪ ನೀತಿಯನ್ನು ಕಲ್ತಿರೋದು ಕಾಂಗ್ರೆಸ್ ಮಾತ್ರ. ಅದೇ ಭಾರತೀಯ ಜನತಾ ಪಾರ್ಟಿಯ ರಕ್ತದಲ್ಲೂ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲೂ ಇಲ್ಲ, ಯಾರಲ್ಲೂ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಸ್ಥಳೀಯವಾಗಿ ಒಂದು ಶಕ್ತಿ ಕೇಂದ್ರ ಪ್ರಮುಖ ಇರ್ಬೋದು, ಕಾರ್ಯಕರ್ತರು ಪ್ರಮುಖರು ಇರ್ಬೋದು, ಘರ್ಷಣೆಗಳು ಬಂದೇ ಬರುತ್ತೆ. ಮನೆಯಲ್ಲಿ ತಂದೆ ತಾಯಿ ಮಕ್ಕಳಿಗೆ ಎಲ್ರಿಗೂ ಘರ್ಷಣೆ ಇರ್ತದೆ. ಆದರೆ ದೇಶನ ಒಂದುಗೂಡಿಸಿ ಜೊತೆಯಾಗಿ ಕರೆತರುವಂಥ ಕೆಲಸ ಇವತ್ತು ನರೇಂದ್ರ ಮೋದಿ ಯಾವ ಥರ ಒಂದು ಕೃಷ್ಣನ ರೂಪದಲ್ಲಿ ಅಥವಾ ರಾಮನ ರೂಪದಲ್ಲಿ ಬಂದು ದೇಶವನ್ನು ಆಡಳಿತ ಮಾಡ್ತಾ ಇದ್ದಾರೆ ಅಂದರೆ ತಾವೆಲ್ಲ ವಿಚಾರಣೆ ಮಾಡಬೇಕಾಗಿದೆ. ಇದೇ ನಾನು ಅಯೋಧ್ಯೆಯ ರಾಮ ಮಂದಿರದ ಸಂಚಾಲಕನಾಗಿ ಕೆಲವೇ ದಿನಗಳಲ್ಲಿ ಈಗ ಕೆಲಸ ಮಾಡ್ತಾ ಇದ್ದೆ. ನಮ್ಮ ರಾಮ ಮಂದಿರದ ರಾಮಲಲ್ಲನ ಪ್ರತಿಷ್ಠಾಪನೆಯ ಜನವರಿ 22ಕ್ಕೆ ಮಾಡುವ ನಿಟ್ಟಿನಲ್ಲಿ 100 ದಿನಗಳ ಕಾಲ ಭಾರತದಲ್ಲಿ 220ಕ್ಕಿಂತ ಹೆಚ್ಚಾಗಿ ರೈಲ್ವೆಯನ್ನು ಹಾಕಿರ್ತಾರೆ. ಇದು 100 ದಿನಗಳ ವ್ಯವಸ್ಥೆ ಯಾವ ಥರ ಮಾಡಿದ್ದಾರೆ ಅಂದರೆ, ಒಂದು ಟ್ರೈನಿನಲ್ಲಿ 1344 ಜನರು ಪ್ರತಿ ಭಾರತದಲ್ಲಿ ಒಂದು ದಿನಕ್ಕೆ 4,000 ಜನರು ಪ್ರಯಾಣ ಮಾಡುವುದು. ಅಯೋಧ್ಯೆಗೆ 40,000 ಜನ ಒಂದು ದಿನಕ್ಕೆ ಹೋಗ್ತಾರೆ. ಇವರಿಗೆ ವ್ಯವಸ್ಥೆಯನ್ನು ಜರ್ಮನ್ ಟೆಕ್ನಾಲಜಿಯ ಟೆಂಟನ್ನು ಮಾಡಿ ರೂಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ತಕ್ಕಂತೆ ಸುವ್ಯವಸ್ಥೆಯನ್ನು ಮಾಡಿ ಮೊನ್ನೆ ರಾತ್ರಿ ಮೈಸೂರು ರೈಲ್ವೆ ನಿಲ್ದಾಣದಿಂದ ಕೊಡಗಿಗೆ ಒಂದು ಲೋಕಸಭಾ ವಿಧಾನಸಭಾಕ್ಕೆ 100 ಸೀಟನ್ನು ಕೊಟ್ಟಿದ್ದರು. ಅದೇ ರೀತಿ ವಿರಾಜಪೇಟೆಗೆ ಮಡಿಕೇರಿಗಾಗಿ 100 ಸೀಟಲ್ಲಿ ಫಸ್ಟ್ ಕಮ್ ಫಸ್ಟ್. ನಿಮ್ಗೆ ಗೊತ್ತು, ಒಂದು ವಿಧಾನಸಭೆ ಕ್ಷೇತ್ರಕ್ಕೆ 100 ಸೀಟು ಕೊಟ್ಟರೆ ಎಷ್ಟು ಜನರು ಹೋಗುವಂಥ ಆ ಒಂದು ಅವಕಾಶ ಸಿಗ್ತದೆ ಅಂತೇಳಿ. ಆದರೂ ಸಹ ಕೇಂದ್ರದ ಒಂದು ರೂಪಿತ ಒಂದು ವ್ಯವಹಾರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೊಡಗಿನಿಂದಲೂ ಹೋಗಿದ್ದಾರೆ. ಅದೇ ರೀತಿ ತಗೊಳ್ಳಿ, ಅಯೋಧ್ಯೆಯಲ್ಲಿ ಒಂದು ಕಾರ್ಯಾಚರಣೆ, ರಾಮನ ಒಂದು ಅಭಿಷೇಕ ಆಗಬೇಕಾದ್ರೆ ಕಾವೇರಿ ಮಾತೆಯ ಪುಣ್ಯ ತೀರ್ಥದಿಂದ ತಗೊಂಡೋಗಿ ಅಭಿಷೇಕ ಮಾಡಿದ್ದಾರೆ. ಅದನ್ನು ಯೋಗಿ ಆನಂದ್ ಅಂತ ಹೇಳುವ ಮೈಸೂರಿನ ಒಬ್ಬ ಆರ್ಕಿಟೆಕ್ಟ್ ಅದನ್ನು ಕೆತ್ತನೆ ಕೆಲಸ ಮಾಡಿದ್ದಾರೆ. ಅದೇ ಚಾಮರಾಜನಗರದ ಭೂಮಿಯಲ್ಲಿ ಕರ್ನಾಟಕ ಮಣ್ಣಿನಲ್ಲಿ ಆ ಕಲ್ಲು ಸಿಕ್ಕಿ ಅದರಲ್ಲಿ ವಿಗ್ರಹವನ್ನು ಕೆತ್ತಿದ್ದಾರೆ. ಅದರಿಂದ ಕರ್ನಾಟಕಕ್ಕೆ ಪ್ರಾಮುಖ್ಯತೆಯನ್ನು ನಮ್ಮ ಅಯೋಧ್ಯೆಯಲ್ಲಿ ಇವತ್ತು ಕೊಟ್ಟಿದ್ದಾರೆ. ಅದಕ್ಕೆ ಮುಂಬರುವ ದಿನದಲ್ಲಿ ಇಷ್ಟೊಂದು ರೂಪಿತವಾಗಿ ಒಂದು ಕೆಲಸ ಯಾವ ಥರ ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆಲ್ಲ ನಾವು ಧೈರ್ಯ ಸ್ಥೈರ್ಯ ತುಂಬಿ ಮುಂದಿನ ಚುನಾವಣೆಗಳಲ್ಲಿ ಮೂರನೇ ಬಾರಿ ಮೋದಿಗೆ ಅಂತ ಹೇಳುವ ಕೆಲಸವನ್ನು ಮಾಡಬೇಕಾದ್ರೆ ಇಲ್ಲಿ ಅಧ್ಯಕ್ಷರು ಹೇಳಿರುವಂಥ ಎಲ್ಲ ಕಾರ್ಯಕ್ರಮವನ್ನು ತಾವೊಂದು ಎರಡು ನಮಗೆ ಖುಷಿ ಆಯ್ತಾ ಇದೆ. ಈಗ ಕಾಫಿನ ಈ ಒತ್ತಡದಲ್ಲಿ ಇದ್ದರೂ ತಾವು ಒಂದು ಸಮಯವನ್ನು ಮಾಡಿಕೊಂಡು ಈ ಸಭೆಗೆ ಆಗಮಿಸಿದ್ದೀರಾ. ಮುಂದಿನ ಒಂದು ತಿಂಗಳಲ್ಲಿ ಚುನಾವಣೆ ಬರುತ್ತೆ, ಏಪ್ರಿಲ್ ಮೇಯಲ್ಲಿ ಚುನಾವಣೆ ಬರುತ್ತೆ. ತಾವೆಲ್ಲ ಇದನ್ನು ಪರಿಗಣಿಸಿ ಅನೇಕ ಯೋಜನೆಗಳನ್ನು ಭಾರತ ಸರ್ಕಾರ ಕೊಟ್ಟಿದೆ. ಸಾಂಕ್ರಾಮಿಕ ರೋಗದಲ್ಲಿ ಪ್ರೈಮ್ ಮಿನಿಸ್ಟರ್ ಗರೀಬ್ ಕಲ್ಯಾಣ ಯೋಜನೆ ಅಂತ 10 ಕೆಜಿ ಅಕ್ಕಿಯನ್ನು ಕೊಟ್ಟು ವ್ಯವಹಾರವನ್ನು ಮಾಡಿದ್ದಾರೆ. ಅದೇ ಈಗ 5 ಕೆಜಿ ಅಕ್ಕಿಯನ್ನು ಭಾರತ ಸರ್ಕಾರ ನೀಡ್ತಾ ಇದೆ. ಇದೇ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, 1 ಕೆಜಿ ಅಕ್ಕಿಯನ್ನು ಕೊಡೋಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕಾಗಿಲ್ಲ. ಎಷ್ಟೊಂದು ಸುಳ್ಳು ಪೊಳ್ಳು ಆಶ್ವಾಸನೆ ಕಾಂಗ್ರೆಸ್ ಅವರು ನೀಡಿದ್ದಾರೆ ಅಂತ ನಿಮಗೆ ಸ್ಥಳೀಯವಾಗಿ ಗೊತ್ತಾಯ್ತದೆ. ಆದರೆ ಸ್ಥಳೀಯರಾಗಿ MLA ಇವತ್ತು ಕಾಂಗ್ರೆಸ್ ಅವರು ಇದ್ದಾರೆ, ನಮಗೆ ಯಾರಿಗೂ ಹೇಳ್ಕೊಳ್ಳೋಂಥ ಅವಕಾಶ ಇಲ್ಲ ಅಂತಲ್ಲ. It's a mandate of the people. ಗೆದ್ದು ಬಂದ ಮೇಲೆ ಇವತ್ತು ಅವರು ಅಧಿಕಾರದಲ್ಲಿದ್ದಾರೆ. ಮುಂದೊಂದು ದಿನ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದೇ ಬರ್ತದೆ ಬಂಧುಗಳೇ, ಬಂದೇ ಬರ್ತದೆ. ಇದಕ್ಕೆ ತಾವೆಲ್ಲರೂ ಯಾವುದಕ್ಕೂ ಮನೋರಂಜನೆ ಆಗದೆ. ಈಗ ನೋಡಿರ್ಬೋದು, ಸ್ಥಳೀಯ ಎಲೆಕ್ಷನ್ನು, ಒಂದು ಸೊಸೈಟಿನ ಎಲೆಕ್ಷನ್ನಲ್ಲಿ 3 ಸಲ ಆಗಿ ಮಾರ್ಚ್ 1ಕ್ಕೆ ಪುನಃ ಮಾಡಿ ಏನಿದೆ ಉದ್ದೇಶ? ಅದರ ಹಿಂದುಗಡೆ ಏನಿದೆ ಉದ್ದೇಶ? ಕೃಷಿ ಪತ್ತಿನ ಸಹಕಾರ ಸಂಘದ ನಡೆಸೋದಕ್ಕೆ ಏನಿಲ್ಲ. ಅಲ್ಲಿ ಅಲ್ಲಿನ ವ್ಯವಸ್ಥಿತ ರೈತರಿಗೆ ಸಾಲ ಕೊಡುವುದು, ಸಾಲವಾಗಿ ಒಂದು ಕಮಿಟಿಯಾಗಿ ನಡೀತಾ ಇದೆ. ಮುಂದಿನ ಒಂದಿನ ಅವರು ಪೈಪೋಟಿಗೆ ನೀಡಲಿ. ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ, ಚುನಾವಣೆಯಲ್ಲಿ ಪೈಪೋಟಿ ನೀಡುವುದು ಸಾರ್ವತ್ರಿಕವಾಗಿದೆ. ನಿಮಗೆಲ್ಲ ಇದು ತಿಳಿಯುವಂಥ ಒಂದು ಸಮಯ ಬಂದಿದೆ. ಆದುದರಿಂದ ದಯವಿಟ್ಟು ಮೈಸೂರು ಲೋಕಸಭಾ ಸದಸ್ಯರು ಯಾರೇ ಆಗಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸೋರ ಮೂಲಕ ಆ ರಾಮನ ಆಶೀರ್ವಾದದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಆಯ್ಕೆಯಾಗಿ ಬರಲಿ ಅಂತ ಹೇಳುವ ಒಂದು ನಿಮ್ಮನ್ನೆಲ್ಲ ಮನವಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.